ಸೊ ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಇನ್ನು ನಾನು ಇವತ್ತು ಎಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಫ್ರೆಂಡದ ಮದುವೆ, ನಾನೇ ಮೇಕಪ್ ಆರ್ಟಿಸ್ಟ್ ಮದುವೆಗೆ. ಸೊ ಹಂಗಾಗಿ ಮೇಕಪ್ ಮಾಡಿ ಈ ಕಂಪ್ಲೀಟ್ ಬ್ಲಾಗ್ ಅವಳ ಮದುವೆದೇ ಆಗಿರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇದ್ದಾರೆ ಮದುವೆಗೆ. ಸೊ ಹಂಗಾಗಿ ಬ್ಲಾಗ್ ಹೆಂಗಿರುತ್ತೆ ಅಂತ ನೀವು ಹೇಳಿ ಕಮೆಂಟ್ ಮಾಡಿ. ಸೊ ಈ ಬ್ಲಾಗನ್ನ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಚಿಕ್ಕಬಳ್ಳಾಪುರ ಬಸ್ ಹತ್ತಿದ್ದೀನಿ. ಚಿಕ್ಕಬಳ್ಳಾಪುರ ಬಸ್ಸಿಂದ ಅಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅಲ್ಲಿಂದ ಗೌರಿಬಿದನೂರು ಬಸ್ ಇಟ್ಕೊಂಡು ಗೌರಿಬಿದನೂರ್ಗೆ ಹೋಗ್ಬೇಕು. ಸೊ ಅದೇ ಬಸ್ಸಲ್ಲಿ ಇದ್ದೀನಿ, ಈಗ ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಲಗೇಜ್ ಇದೆ. ಅಲ್ಲಿಂದ ಇಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ ಚಿಕ್ಕಬಳ್ಳಾಪುರ. ಆ್ಯಕ್ಚುಲಿ ನನಗೆ ಎಷ್ಟು ದೂರ ಆದರೂ ಹೋಗೋದೇನು ಪ್ರಾಬ್ಲಮ್ ಇರಲ್ಲ, ಬಟ್ ಲಗೇಜ್ ಹೊತ್ಕೊಂಡು ಹೋಗೋದೇ ಪ್ರಾಬ್ಲಮ್ಮು. Because ಇವತ್ತು ಬೇ ಇದು ಬೇರೆ, ಈ ಲಗೇಜ್ ಬೇರೆ, ನನ್ನ ಮೇಕಪ್ದೇ ಒಂದು ಕಿಟ್ ಇದೆ. ಮತ್ತು ನಾನು ರೆಡಿ ಆಗಬೇಕಲ್ವ, ಅಲ್ಲಿ ನನ್ನ ಫ್ರೆಂಡ್ಸ್, ಅವಳು ನನ್ನ ಫ್ರೆಂಡ್ ಅಲ್ವಾ, ನನ್ನ ಫ್ರೆಂಡನ ಮದುವೆ, ಹಾಗಾಗಿ ನಾನು ರೆಡಿ ಆಗಬೇಕು. ನಂದೊಂದು ಬ್ಯಾಗ್ ಇದೆ ರೆಡಿ ಆಗೋದು ಬಟ್ಟೆಗಳೆಲ್ಲ. ಸೊ ಹಂಗಾಗಿ ಲಗೇಜ್ ಜಾಸ್ತಿ ಇದೆ, ಲಗೇಜ್ ಹೊತ್ಕೊಂಡು ಹೋಗೋದೇ ಕಷ್ಟ. ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಚಿಕ್ಕಬಳ್ಳಾಪುರದಲ್ಲಿ ಇನ್ನೊಂದು ಬಸ್ ಇಟ್ಕೊಬೇಕಂತೆ ಗೌರಿಬಿದನೂರ್ಗೆ. ಅಲ್ಲಿಂದ ಎಷ್ಟೊತ್ತಾಗುತ್ತೆ ನನಗೆ ಗೊತ್ತಿಲ್ಲ. ಚಿಕ್ಕಬಳ್ಳಾಪುರದಿಂದ ಒನ್ ಅವರ್ ಅಂತ ಹೇಳ್ತಾ ಇದ್ದಾರೆ ಗೌರಿಬಿದನೂರ್ಗೆ. ಅಲ್ಲಿಂದ ಎಷ್ಟೊತ್ತಾಗುತ್ತೆ ಗೌರಿಬಿದನೂರಿಂದ ಅವ್ರ ಮನೆಗೆ ಅಂತ ಗೊತ್ತಿಲ್ಲ. ಆಮೇಲೆಯಿಂದ ರೆಡಿ ಮಾಡಬೇಕು. ನಾನು ಅಟ್ಲೀಸ್ಟ್ ಬೇಗ ಹೋಗೋಣ ಅಂದ್ಕೊಂಡೆ, ನೋಡಿದ್ರೆ ಲೇಟ್ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಬಟ್ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಬೇರೆ ವಿಂಡೋ ಸೀಟಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬಸ್ಸಲ್ಲಿ ನನಗೆ ನನ್ಗೆ ಬಸ್ಸಲ್ಲಿ ಕುತ್ಕೊಂಡ್ರೆ ನನ್ಗೆ ಏನಿರುತ್ತೋ ಇಲ್ವೋ, ನನ್ಗೆ ವಿಂಡೋ ಸೀಟ್ ಮಾತ್ರ ಕಂಪಲ್ಸರಿ ಇರಲೇಬೇಕು, ಇಲ್ಲಾಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಹಂಗಾಗಿ ವ್ಯೂ ಮಾತ್ರ ಸಕ್ಕತ್ತಾಗೈತೆ. ನೇಚರ್ ತುಂಬ ಚೆನ್ನಾಗಿದೆ ಇವ್ರ ಊರಲ್ಲಿ. ನನಗೆ ವ್ಯೂ ತುಂಬ ಇಷ್ಟ ಆಯಿತು. ವಿಂಡೋ ಸೀಟಲ್ಲಿ ಕುತ್ಕೊಂಡಿದ್ದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಟ್ಟ, ಗ್ರೀನರಿ ಫುಲ್ ಅದೇ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತೆ ವ್ಯೂ ಮಾತ್ರ. ನೋಡಿ ಗೈಸ್, ಆ್ಯಕ್ಚುಲಿ ಇಲ್ಲಿ ಪೋಸ್ಟಲ್ಲಿ ಇಲ್ಲಿ ಬಂದು ವೇಟ್ ಮಾಡ್ತಾ ಇದ್ದೀನಿ. ಫೋನ್ ಮಾಡಿಬಿಟ್ಟು ಅವಳಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತೈತೆ. ಏನು ಮಾಡೋದಂತ ಗೊತ್ತಿಲ್ದಿರ ಲಗ್ನ ಪತ್ರಿಕೆ ಕಳಿಸಿದ್ಲಲ್ಲ, ಆ ಪತ್ರಿಕೆಯಲ್ಲಿರೋ ನಂಬರ್ಗೆ ಫೋನ್ ಮಾಡಿದೆ. ಆಮೇಲೆ ಅವ್ರ ಅಮ್ಮ ಕಾಲ್ ಮಾಡಿಬಿಟ್ಟು ಕಳಿಸ್ತೀನಿ ರಮ್ಮ ಅಂತ. ಇವಾಗ ಒಂದು ಒಂದು ನಿಮಿಷಕ್ಕೆ ಜೀವ ಹೋದಂಗೆ ಆಗ್ಬಿಟ್ಟಿತ್ತು.
అందరూ కమ్మడి సాయం దొరికిదే. ಇದೆಲ್ಲ ಕಾಶಿ ఉండేవి.
నీళ్ళెಲ್ಲ తాగుతూ లేదో మే నీళ్ళు
ఏ ఏ my నీ గుండు సరే సరే ಈಗ ಈಗ మూడు రెండు మూడు కాదు నాలుగు నాలుగు.
ఇప్పుడు నాలుగు గంట.
ಇವ್ರ ಮದ್ವೆಲಿ ಮಾತ್ರ ಸಿಕ್ಕಾಪಟ್ಟೆ ಶಾಸ್ತ್ರಗಳಿತ್ತು ಕಣ್ರಿ. ಯಪ್ಪ ನನಗೆ ಅವಳ ಪಾಪ ಎಷ್ಟು ಅವಳು ಹೇಳ್ತಿದ್ದಾಳೆ ನನಗೆ, ನನ್ನ ಕೈಯಲ್ಲಿ ಆಗ್ತಾನೇ ಇಲ್ಲ ಶಾಸ್ತ್ರಗಳು ಯಾರು ಮಾಡ್ತಾರೆ ಅಮ್ಮ ತಾಯಿ ಅಂತ ಇದ್ಲು. ಫುಲ್ಲು ಶಾಸ್ತ್ರಗಳು, ಕಳಶ ಪೂಜೆ, ಆಮೇಲೆ ಏನೋ ತಿರುಗಿ ಇಲ್ಲಿಂದ ಗಂಗಮ್ಮ ಪೂಜೆ ಮಾಡೋಕೆ ಹೋದರು, ನಾಗಮ್ಮ ಪೂಜೆ ಮಾಡೋಕೆ ಹೋದರು. ಬರೀ ಪೂಜೆಗಳು, ಬರೀ ಶಾಸ್ತ್ರಗಳೇ ಇತ್ತು. ಶಾಸ್ತ್ರಗಳು ಮಾಡ್ಕೊಂಡು ನಾವು ಚೌಟ್ರಿಗೆ ಹೋಗೋದಕ್ಕೇ ಲೇಟ್ ಆಗಿಬಿಟ್ಟಿತ್ತು, ಅಷ್ಟೊಂದು ಶಾಸ್ತ್ರಗಳಿತ್ತು. ಅವಳಂತೂ ಪಾಪ ಫುಲ್ ಸುಸ್ತಾಗ್ಬಿಟ್ಟಿದ್ಲು. ಸೊ ಹಂಗಾಗಿ ಇಲ್ಲಿ ಕಳಶ ಪೂಜೆ ಮಾಡ್ತಾಯಿದ್ದಾರೆ. ಫೋಟೋಗ್ರಾಫರ್ ಬೇರೆ ಬೇಗ ಹೋಗಬೇಕು ಅಂತ ಇದ್ರು. ಹಲ್ದಿಗೂ ಹಲ್ದಿಗೂ ರೆಡಿ ಮಾಡಿ ಇಟ್ಟಿದ್ರು ಇದೆಲ್ಲ ಆದಮೇಲೆ. ಬಟ್ ಹಲ್ದಿಗೆ ಫೋಟೋಗ್ರಾಫರೇ ಇರಲಿಲ್ಲ.
కరెంట్ వచ్చింది.
చేస్తారా?
ఇప్పుడు ఎట్లా ఇట్లా వీడియో తీస్తాడా?
ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ,
ಹೋಗೇಶ ವಾಚ್
ನನ್ನ ಫ್ರೆಂಡ್ ಎಷ್ಟೊತ್ತಿಗೂ ಬಿಡಲೇ ಇಲ್ಲ, ನೀನು ಬಳೆ ಹಾಕ್ಸ್ಕೊಂಡ್ಲೇಬೇಕು, ಎರಡು ಕೈಗೆ ಹಾಕ್ಸ್ಕೊಂಡ್ಲೇಬೇಕು ಅಂತ ಇದ್ರು. ಅಲ್ಲಿರೋರೆಲ್ಲರೂ ನಿನ್ನ ಕೈಗೆ ತುಂಬ ಚೆನ್ನಾಗಿ ಕಾಣ್ತಾಯಿದೆ ಬಳೆ ಅಂದ್ಬಿಟ್ಟು ನಾನು ಮರೂನ್ ಕಲರ್ ಬಳೆ ಹಾಕಿದ್ರು, ಎಲ್ಲರೂ ಗ್ರೀನ್ ಹಾಕೊಂಡಿದ್ರೆ. ನೀನು ವೈಟ್ ಆಗಿದೆ ಕೈ, ಹಾಗಾಗಿ ಮರೂನ್ ಹಾಕು ಚೆನ್ನಾಗಿ ಕಾಣಿಸುತ್ತೆ ಅಂತ ಅವರೆಲ್ಲ ನನಗೆ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಿದ್ರು.
బ్యాంగిల్ వేసుకో బನ್ರಿ, ಬೇಡವಾ?
ನೀನೇ ಜೋಡಿ ಮದುವೆ ಹೆಣ್ಣು ಆಗ್ಬಿಡು ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ನಾನು ನನಗೂ ಬಳೆ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ, ಗಾಜಿನ ಬಳೆ ಬೇರೆ ಆಗಿತ್ತಲ್ವ. ಇನ್ನು ನನ್ನ ಮದುವೆಗೆ ಗುರುತು ನೀನು ಬಿಚ್ಚಲೇಬೇಡ ಒಂದು ವಾರ ಹಬ್ಬ ಮುಗಿಯೋವರೆಗೂ ಅಂತಂದ್ಲು. ಸೊ ಹಂಗಾಗಿ ನಾನು ಬಳೆ ಹಾಕ್ಸ್ಕೊಂಡಿದ್ದೆ.
ಹ್ಮ್.
ಇದು ನಾನು ನನ್ನ ಫ್ರೆಂಡು, ಅಂದರೆ ಮದುವೆ ಹುಡುಗಿ ಮತ್ತು ನಂದು ಕೈ, ಅವಳು ಗ್ರೀನ್ ಹಾಕ್ಕೊಂಡಿದ್ಲು, ನಾನು ಮರೂನ್ ಹಾಕ್ಕೊಂಡಿದ್ದೆ, ಅಷ್ಟೇ ಡಿಫ್ರೆನ್ಸು.
ಬರೀ ನಾವ್ తీసಣ ಇದು ರೀತಿಯಲ್ಲ
ಬಟ್ ನಮ್ಮಿಬ್ಬರದು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು.
పైకి ఎత్తి తీసిరే సంజన
ಎಲ್ಲರೂ ಹೇಳ್ತಾಯಿದ್ರು ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ.
బరీ గాజులు.
ಹಾಗಾಗಿ ಅವಳು ಬಿಡಲೇ ಇಲ್ಲ ಹಾಕ್ಸ್ಕೊಳ್ಳೋಕೆ ಹಾಕ್ಸ್ಕೊಳ್ಳೋವರೆಗೂ. ಸೊ ಹಾಕ್ಸ್ಕೊಂಡ್ವಿ. ಇದೆಲ್ಲ ಆದಮೇಲೆ ಶಾಸ್ತ್ರಗಳು ಸ್ಟಾರ್ಟ್ ಆಯಿತು. ಇವರೇನೋ ಗಂಗಮ್ಮ ಪೂಜೆಗೆ ಹೋಗಿದ್ರು. ಗಂಗಮ್ಮ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಪಾಪ ಅವಳಿಗಂತೂ ಸಾಕಾಗ್ಬಿಟ್ಟಿತ್ತು. ಅವಳು ದಿನಕ್ಕೆ ಒಂದು ಐದು ಆರು ಸತಿ ಸ್ನಾನ ಮಾಡ್ತಾಯಿದ್ದೀನಿ ಅಂತೆಲ್ಲ ಹೇಳ್ತಿದ್ರು. ಆಮೇಲೆ ನೆಲ್ಲೆಲ್ಲ ನೆಲ್ಲೆಲ್ಲ ಕುಟ್ತಿದ್ರು. ಅದೇ ಇದರಲ್ಲಿ ಇದರಲ್ಲೆಲ್ಲ ಒನಕೆಯಲ್ಲೆಲ್ಲ ನೆಲ್ಲೆಲ್ಲ ಅಂತಿದ್ರು. ನೆರಳೆ ಅಕ್ಷತೆಗಳೆಲ್ಲ ಹಾಕಬೇಕು ಅಂತೆಲ್ಲ ಇಟ್ಕೊಂಡಿದ್ರು. ಆಮೇಲಿಂದ ಕಲಶ ಅವ್ರು ಎತ್ಕೊಂಡೋಗಿ ಗಂಗಮ್ಮ ಪೂಜೆ, ನಾಗಲಮ್ಮ ಪೂಜೆ ಇವೆಲ್ಲ ಮಾಡ್ಕೊ ಬರ್ಬೇಕಾಗಿತ್ತು. ಸೊ ಈ ಪೂಜೆಗಳೆಲ್ಲ ಮಾಡ್ತಿದ್ರು. ಶಾಸ್ತ್ರಗಳೆಲ್ಲ ತುಂಬ ಚೆನ್ನಾಗೇ ಇತ್ತು. ಪಾಪ ಮಾಡಿಸ್ಕೊಳ್ಳೋರಿಗೆ ಬೇಜಾರಾಗ್ಬಿಟ್ಟಿರುತ್ತೆ, ನಮಗೆ ನೋಡೋರ್ಗೆ ಹೊಸ್ದಾಗಿತ್ತಲ್ವ, ಹಾಗಾಗಿ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವೆಲ್ಲ. ಸೊ ಇದೆಲ್ಲ ಆದಮೇಲೆ ಕಾಲುಂಗುರಗಳು ತೊಡ್ಸೋ ಶಾಸ್ತ್ರ ಇತ್ತಲ್ವ, ಸೊ ಕಾಲುಂಗುರಕ್ಕೆ ಅವರೇನೋ ಶಾಸ್ತ್ರಗಳು ಮಾಡಿ ಕಾಲುಂಗುರ ತೊಡಿಸಿ ಮತ್ತೆ ಮತ್ತೆ ಇನ್ನೊಂದು ಸತಿ ಅರ್ಶಿನ ಇಟ್ಟರು. ಆ ಅರ್ಶಿನ ಇಟ್ಮೇಲೆ ಪಾಪ ಸ್ನಾನ ಮಾಡಬಾರ್ದು ಅಂತ ಹೇಳ್ಬಿಟ್ಟಿದ್ರು. ಹಾಗೆ ಪಾಪ ಅದ್ರ ಮೇಲೇ ಮೇಕಪ್ ಮಾಡಬೇಕಾಗಿತ್ತು. ಸೊ ಇದೆಲ್ಲ ಆದಮೇಲೆ ಆಲ್ರೆಡಿ ಸೆವೆನ್ ಆಗಿಬಿಟ್ಟು ಸೆವೆನ್ ಸಿಕ್ಸ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು ಚೌಟ್ರಿಗೆ ಹೋಗೋಷ್ಟೊತ್ತಿಗೆ. ಸೊ ಹಂಗಾಗಿ ಈ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು. ಸೊ ಚೌಟ್ರಿ ಇರೋ ಜಾಗದಲ್ಲಿ ದೇವಸ್ಥಾನ ಇದೆ, ಮತ್ತು ಪಕ್ಕದಲ್ಲೇ ಡ್ಯಾಮ್ ಸಹ ಇದೆ, ಶ್ರೀನಿವಾಸ ಸಾಗರ ಡ್ಯಾಮ್. ಎಲ್ಲರಿಗೂ ಗೊತ್ತೇ ಇರುತ್ತೆ. ಶ್ರೀನಿವಾಸ ಸಾಗರ ಡ್ಯಾಮ್ ಪಕ್ಕದಲ್ಲೇ ಚೌಟ್ರಿ ಇತ್ತು. ವ್ಯೂ ಮಾತ್ರ ಸಖತ್ತಾಗಿತ್ತು. ಸೊ ನಾವು ಆಚೆ ಅಂದರೆ ಚೌಟ್ರಿ ಒಳಗಡೆ ಇದ್ದಿದ್ದಕ್ಕಿಂತ ಆಚೆ ಇದ್ದಿದ್ದೇ ಜಾಸ್ತಿ. ಇದೆ ನೋಡಿ ಚೌಟ್ರಿ ಎಷ್ಟು ಚೆನ್ನಾಗಿದೆ ಅಂತ. ಆ ಕಡೆ ಎಲ್ಲ ಫುಲ್ ಗ್ರೀನರಿನೇ ಇತ್ತು.
ಇವಾಗ ರೀಚ್ ಆಗಿದ್ದೀವಿ. ಆಲ್ರೆಡಿ ಸಿಕ್ಸ್ ಫಾರ್ಟಿ ಫೈವ್ ಆಗ್ಬಿಟ್ಟಿದೆ. ಇವಾಗ ಚೌಟ್ರಿ ರೀಚ್ ಆಗಿದ್ದೀವಿ. ನನ್ಗೆ ಆ ಸೌಂಡ್, ನಾಗಸುರ ಸೌಂಡ್ ಕೇಳಿದ್ರೇನೆ ಒಂಥರ ಭಯ ಆಗುತ್ತೆ. ಸೊ ಅದೇ ಮಾ ಹುಡುಗಿನೆಲ್ಲ ರೆಡಿ ಮಾಡಿದ್ಮೇಲೆ, ನಾನು ರೆಡಿ ಆದ್ಮೇಲೆ ಸಿಗ್ತೀನಿ. ಸಾಕಾಗ್ಬಿಡುತ್ತೆ ನಂಗೆ. ಸೌಂಡ್ ಬೇರೆ ಕೇಳಿಸ್ತಾ ಇದೆ. ಆ ಸೌಂಡಲ್ಲಿ ನಂಗೆ ತುಂಬಾ ಭಯ. ಇಲ್ಲಿ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಹುಡುಗಿನ ರೆಡಿ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ನಾನು ಬಳೆ ಎಲ್ಲ ಹಾಕ್ಸ್ಕೊಂಡಿದ್ದೀನಿ, ಫ್ರೆಂಡ್ ಮದ್ವೆ ಅಲ್ವಾ, ಹಂಗಾಗಿ.
ಸೊ ಇವಳೇ ನನ್ನ ಫ್ರೆಂಡ್ ಲೇಖನ ಅಂತ. ಹೆಂಗೆ ಹಿಂಗೆ ರೆಡಿ ಮಾಡಿದ್ದೀನಿ. ಪಾಪ ಸ್ನಾನ ಬೇರೆ ಮಾಡೋಕ್ಕೆ ಬಿಟ್ಟಿಲ್ಲ, ಚೆನ್ನಾಗಿ ಕಾಣ್ತಿದ್ಲು. ನೀವು ಕಮೆಂಟ್ ಮಾಡಿಬಿಡಿ ಹೆಂಗೆ ಕಾಣ್ತಿದ್ದಾಳೆ ಅಂತ. ಇದೆಲ್ಲ ಆದಮೇಲೆ ನಾನು ರೆಡಿ ಆದೆ.
ಫ್ರೆಂಡ್ಸ್, ಇವಳೇ ನನ್ನ ಫ್ರೆಂಡ್ ಅಂಬಿಕಾ. ಅಂಬಿಕಾ ನಾ ಯೂಟ್ಯೂಬ್ ಚಾನಲ್ ಮಾನ ಮರ್ಯಾದೆ ತೀಯೋದು ಅಂಬಿಕಾ. ಹಾಯ್ ಹಾಯ್ ಸೊಪ್ಪು ನಾ ಯೂಟ್ಯೂಬ್ ಚಾನಲ್.
ಸೊ ನಾನು ರೆಡಿಯಾಗಿ ಬರೋಷ್ಟೊತ್ತಿಗೆ ಪಾಪ ಹುಡುಗಿಗೆಲ್ಲ ರೆಡಿ ಮಾಡಿಬಿಟ್ಟು ಬರೋಷ್ಟೊತ್ತಿಗೆ ಇವ್ರು ಊಟ ಮುಗಿಸ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ಅವಳನ್ನ ಮತ್ತೆ ಕರ್ಕೊಂಬಂದೆ. ಅವಳು ಏನೂ ತಿಂದಿಲ್ಲ. ನನ್ನ ತಟ್ಟೆಯಲ್ಲಿ ನೋಡಿ, ನಂಗೆ ಮೊಸರನ್ನ ತುಂಬ ಇಷ್ಟ, ಅನ್ನಕ್ಕಿಂತ ಮೊಸರೇ ಜಾಸ್ತಿ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ.
ವ್ಲಾಗ್.
ಸೊ ಎಲ್ಲ ಆದಮೇಲೆ ನಮಗಂತೂ ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ರೆಸ್ಟ್ ಮಾಡೋಣ ಅಂತ ನೋಡಿದ್ರೆ ಎಲ್ಲೂ ಜಾಗ ಇರಲಿಲ್ಲ. ಹಾಗಾಗಿ ನಾವು ಯಾರ ಹತ್ರ ಒಬ್ರ ಹತ್ರ ಕಂಬಳಿ ಕದ್ಕೊಂಬಂದು ದೇವಸ್ಥಾನದಲ್ಲೇ ಕೆಳಗಡೆ ಹಾಕೊಂಡು ಹಂಗೆ ಸುಮ್ಮನೆ ಹಂಗೆ ರೆಸ್ಟ್ ಮಾಡ್ಕೋತಾ ಇದ್ವಿ. ಇವಳನ್ನು ಇವಳು ತುಂಬ ನಾಚಿಕೆ ವಿಡಿಯೋದಲ್ಲಿ ಬರಬೇಕು ಅಂತಂದರೆ.
ಹಾಯ್ ಗಾಯ್ಸ್, ಮದುವೆ ಎಲ್ಲ ಮುಗೀತು. ನಾನು ನನ್ನ ಫ್ರೆಂಡ್ಸ್ ಹಿಂಗೆ ಡ್ಯಾಮ್ ಹತ್ರ ಬಂದಿದ್ದೀವಿ, ಶ್ರೀನಿವಾಸ ಸಾಗರ ಡ್ಯಾಮ್ ಹತ್ರ. ಅಂಬಿಕಾ ಹಾಯ್ ಸಪ್ಪು. ವ್ಲಾಗ್ ವ್ಲಾಗ್ ಬನ್ನಿ ಬನ್ನಿ.
ಇವರೇ ಗಾಯ್ಸ್ ನಾನು ಹೊಸ ಸಿಸ್ಟರ್ಸು.
ಹಾಯ್,
ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಸೂಪರ್ ಆಗಿತ್ತು.
ಸೂಪರ್.
ಇವಾಗ ಏನ್ ಮಾಡ್ತಾ ಇದ್ದೀರಾ?
ಏನು ಜಸ್ಟ್ ಟೈಮ್ ಪಾಸ್ ಮಾಡ್ತಾ ಇದೀವಿ ಅಷ್ಟೇ.
ಇವಾಗ ಏನ್ ಮಾಡ್ ಓಕೆ, ಎಂಜಾಯ್ ಮಾಡ್ಬಿಟ್ಟು ಆಮೇಲೆ ಸಿಗೋಣ.
ಕಾಲೇಜ್ ಕಾಲೇಜ್ ಬಂಕ್ ಮಾಡ್ಕೊಂಡು ಇಲ್ಲಿ ಇದೀವಿ.
ಈ ವ್ಲಾಗ್ ನಿಮ್ಮ ಅಪ್ಪ ಅಮ್ಮ ನೋಡ್ಬೇಕು.
ನನ್ನನ್ನು ಏನಾಗ್ತಾರೆ
ಅವ್ರ ಪಾಪ ತುಂಬ ಒಳ್ಳೆಯವರು ಹುಡುಗಿರು. ಆಮೇಲೆ ಡ್ಯಾಮ್ ಹತ್ರ ಎಲ್ಲ ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋಸ್ ತಗೊಂಡ್ವಿ.
ಅಷ್ಟೇ ಗಾಯ್ಸ್, ಅಷ್ಟೇ. ಮತ್ತಕ್ಕ
ಹೇಳಿ ಹೇಳಿ ಮತ್ತೆ ಹೇಳಿ. ಇವರು ಇಂಜಿನಿಯರಿಂಗ್ ಸ್ಟೂಡೆಂಟು, ಇವರು ನರ್ಸಿಂಗ್ ಸ್ಟೂಡೆಂಟು,
ನನಗೆ ಇನ್ವಾಲ್ವ್ ಮಾಡಬೇಡಿ.
ನಾನು B C A student, ಅಲ್ಲಿರೋರು ಇಬ್ರು ಮೇಕಪ್ ಆರ್ಟಿಸ್ಟ್.
B C A student plus makeup plus
ಇನ್ನೇನಿದೆ?
ಏನಿದೆ ನಿಮ್ಗೆ ಗೊತ್ತಿರುತ್ತೆ.
ಅನ್ಫಾರ್ಚುನೇಟ್ಲಿ ಅವ್ರು ಲೇಟ್ ಆಗಿದ್ದರಿಂದ ಮುಹೂರ್ತಕ್ಕೆ ರೆಡಿ ಮಾಡೋಕ್ಕಾಗಿಲ್ಲ. ಮುಹೂರ್ತದ ಎಲ್ಲ ಮುಗಿಸ್ಕೊಂಡು ಫೈವ್ ತರ್ಟಿಗೆಲ್ಲ ಫೈವ್ ತರ್ಟಿ ಸಿಕ್ಸ್ಗೆಲ್ಲ ಮುಹೂರ್ತ ಮುಗ್ದೋಯ್ತು. ಸೊ ಹಂಗಾಗಿ ಸೊ ನಾನು ಜ್ಯುವೆಲ್ಸ್ ರೆಂಟಲ್ಲಿ ತೊಗೊಂಡಿದ್ದನ್ನ ವಾಪಸ್ ಕೊಡಬೇಕಾಗಿತ್ತು. ಹಾಗಾಗಿ ಅಂಬಿಕಾ ಅವರಪ್ಪನೇ ನಾನು ಚಿಕ್ಕಬಳ್ಳಾಪುರ ಬಸ್ ಸ್ಟಾಪಿಗೆ ಬಿಟ್ಟರು. ನಾನು ಅಲ್ಲಿಂದ ಲಗೇಜ್ ಎತ್ಕೊಂಡು ಹೋಗೋದಷ್ಟು ಸಾಕಾಗ್ಬಿಟ್ಟಿತ್ತು. ಇನ್ನು ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.